ರಂಗನಾಯಕದು ನಾನು ಏನಕ್ಕೆ ಅಂದ್ರೆ ರಂಗ ಮೊನ್ನೆ ಹೇಳಿದ್ರು ಒಂದು ಮತ್ತೆ ಬರ್ತಾರೆ ಈಗ ಗುರುಗಳು.
ಹಾಂ,
ಅಂದರೆ ಎಲ್ಲೋ ಕಾಣಿಸ್ಲಿಲ್ಲ ಇಷ್ಟು ದಿನ, ಆಯಿತಾ? ಈಗ ಕಾಣಿಸ್ಕೊಳ್ಳೋದಲ್ಲ ಇಂಪಾರ್ಟೆಂಟು, ಮೆರೆಯೋದು ಇಂಪಾರ್ಟೆಂಟು, ಆಯಿತಾ ಗುರುಗಳೇ?
<laughs> ದೊಡ್ಡ ಮಾತು, ದೊಡ್ಡ ಮಾತು.
ನಿಮ್ಮ ಹತ್ರ ಕದಿಯೋದು ಏನು ಹೇಳಿ, ಎರಡು ಕದಿಯೋಕ್ಕಾಗಲ್ಲ ನಿಮ್ಮ ಹತ್ರ, ತಲೆ ಮತ್ತು ಕನ್ನಡಕ. ಎಂದಕ್ಕೆ ಹೇಳಿ, ಎರಡರಲ್ಲೂ ಪವರ್ ಇದೆ.
<laughs> ಎಲ್ಲೋ ಪಂಚ್ ಬರ್ಕೊಂಡ್ ಬಂದ್ಬಿಟ್ಟಿದೆಯಲ್ಲ.
ಇಲ್ಲ ಗುರುಗಳೇ, ಈಗ ಹೋಲ್ಸಿದ್ದು ಕನ್ನಡಕ ಚೆನ್ನಾಗಿತ್ತು,
ಏ ಚೆನ್ನಾಗಿದೆ, ಚೆನ್ನಾಗಿದೆ ಇದು.
ಕರೆಕ್ಟು. ಅವಾಗಿಂದನೂ ಅಲ್ವಾ ಗುರುಗಳ, ಕನ್ನಡಕ ಯಾರು ಹಾಕೊಳಕ್ಕಾಗತ್ತಾ? ನಿಮ್ಮ ಶರ್ಟ ಕದಿದ್ದೀನಿ ಎಲ್ಲ ನಮ್ಗೆ ಗೊತ್ತಲ್ಲ, ಪೆನ್ನು ಎಲ್ಲ ಗೊತ್ತಲ್ಲ ಗುರುಗಳ, ಏನಿದೆ ಎಲ್ಲನೂ ಕೊಟ್ಟಿದ್ದೀರಾ.
ಇಲ್ಲ, ಹಾಂ, ಅದೇ
ಕನ್ನಡಕ ಮಾತ್ರ ಕೊಡೋಕ್ಕಾಗಲ್ಲ, ತಲೆ ಮಾತ್ರ ಕೊಡೋಕ್ಕಾಗಲ್ಲ.
ಎರಡು ಪವರ್ ಜಾಸ್ತಿ.
ಪವರ್ ಜಾಸ್ತಿ, ನಮ್ಮ ಕಣ್ಣಿಗೆ ಆಗಲ್ಲ ಅದು ವಿಷನ್.
ಚೆನ್ನಾಗಿ ಚೆನ್ನಾಗಿ, ತುಂಬ ಚೆನ್ನಾಗಿ. ಮತ್ತು ನನಗೆ ಇನ್ನೊಂದು, ಕೋಟ್ಯಾಧಿಪತಿ ಮಾಡುವಾಗ ನನ್ನ ಜೊತೆ ರೈಟ್ ಹ್ಯಾಂಡಾಗಿ ನಿಂತವನು ಶಂಕರ. ಇವನು ಇದು ಪ್ರತಿ ಎಪಿಸೋಡು ಅಪ್ಪು ಸರು ನಾನು ಇವನು ಇದ್ದೇ ಇತ್ತು. ಡೈರೆಕ್ಟರ್ಗಳು ಬಂದು ಹೋಗೋರು, ಚೇಂಜ್ ಆಗೋದು ಎಲ್ಲವೂ ಆಗ್ತಿತ್ತು. ಇವನು ನನ್ನ ಜೊತೆನೇ ಇದ್ದ. 50th ಎಪಿಸೋಡ್ಗೆ ರವಿಚಂದ್ರನ್ ಬರ್ತಾರೆ ಅಂತ ಒಂದು ಇದು, ಅದಕ್ಕೆ ಒಂದು ಅದ್ಭುತವಾದ ಲೈನ್ ಬೇಕು ಅಂತ ಹುಡುಕ್ತಾ ಇದ್ವು. ಸಾಕಷ್ಟು ಲೈನ್ಗಳಿಗೆ ಯೋಚನೆ ಮಾಡಿದೆ, ಇಲ್ಲ ಕಾಣೋ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು, ಇನ್ನೂ ಬೇಕು. ನಾನು ಇವನು ಹೊಸೂರ್ ಮೇಲೆ ಹೋಗ್ತಾ, ಕಾರಲ್ಲಿ ಹೋಗ್ತಾ ಇದ್ವು. ಗುರುಗಳೇ ಒಂದು ಐಡಿಯಾ ಕೊಡ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ಬಳಸ್ಕೊಳ್ಳಿ ಅಂತ. ಅದು ಏನು ಬ್ಯೂಟಿಫುಲ್ ಅಂದರೆ, ರವಿಚಂದ್ರನ್ ಬರ್ತಾರೆ, ಅಪ್ಪು ಸರು ಅವ್ರ ಕೈ ಹಿಡ್ಕೊಂಡು, ಈಶ್ವರಿ ವಜ್ರೇಶ್ವರಿ ಇರೋ ಏಕೈಕ ವೇದಿಕೆ ಇದು ಕನ್ನಡದ ಕೋಟ್ಯಾಧಿಪತಿ ಅಂತ ಬಿತ್ತು ಚಪ್ಪಾಳೆ ಅಂದರೆ ಅದು ಶಂಕರನ್ ಲೈನ್ ಅದು.
ಏಕೈಕ
ಇದು ನಲ್ಲ ನಿನ್ನ ಬರವಣಿಗೆ ಚೆನ್ನಾಗಿದೆ ಕಣ, ಡೈಲಾಗು ಇದು, ಇದು ರೈಟಿಂಗು ಇದು ಎಲ್ಲ ತುಂಬ ಚೆನ್ನಾಗಿದೆ, ನಿನಗೆ ಆ ಕನೆಕ್ಟ್ ಸಿಗ್ತಾ ಇದೆ, ಲಿರಿಕ್ ಚೆನ್ನಾಗಿ ಬರೀತಿ ಹೀಗೆ ಅಂತೆಲ್ಲ ಇದು ಮಾಡಿದ್ದು. ಮತ್ತು ಆಮೇಲೆ ಶಂಕರ ಮರಿಬೇಡಪ್ಪ, 15 ತಾರೀಕು ಗುರ್ತು ಮಾಡ್ಕೋ, ನಮ್ಮ ಎರಡನೇ ಇದು ಇದು ಸಾಂಗು ರಿಲೀಸ್ ಮಾಡ್ತಾ ಇದೀವಿ ಇವತ್ತು, ಇದು ಎನ್ನ ಮನದರಸಿ.
ಏನು ಗುರ್ತು ಮಾಡ್ಕೊಳ್ದು ಗುರುಗಳೇ, ನಮ್ದು ನನ್ನ ಟಿವಿನೇ ಹೇಳು.
ಅಲ್ಲ ಬರಬೇಡ ಅಂತ, ನೀ ಬೇರೆ ಕೆಲಸ ಮಾಡ್ಕೋ, ನಾವು ಮಾಡ್ಕೋತೀವಿ ಅಂತ.
ಆಯ್ತು ಗುರುಗಳೇ, ಬರಲ್ಲ ಆಯ್ತು
ಟಿವಿಲಿ ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತಲ್ಲ.
ಗುರುಗಳೇ. ಹಿಂಗೆ ನೀವು ಬಾ ಅಂದ್ರೆ ಬರ್ತೀನಿ ಇಲ್ವೋ, ಬರಬೇಡ ಅಂದ್ರೆ ಬಂದೇ ಬರ್ತೀನಿ ಗುರುಗಳೇ, ವಿಜಯ್ ಸರ್ ಥರ.
ಹ್ಞೂ ಹಾಂ
15ನೇ ತಾರೀಕಾ ಇನ್ನು ಬಂದ್ಬಿಡ್ತು
ಹ್ಞೂಪ್ಪ, ಅಯ್ಯೋ ಅದು ಎನ್ನ ಮನದರಸಿ ಅಂತ 14ನೇ ತಾರೀಕು ಬೇಡ ಅಂತಿತ್ತು,
ಅಲ್ಲ ಗುರುಗಳೇ, ನೀವು 14ನೇ ಬಿಟ್ಟಿದ್ದೀರಾ? ಹೌದು.
ಇದು ಪ್ರೇಮಿಗಳ ದಿನಾಚರಣೆ ಅಂತ ಹೇಳಿ ನಂಗೆ ಅದು ಒಂದು 15 ತಾರೀಕು ಅದು ಅದು ಅದೊಂದು ರಿಲೀಸ್ ಮಾಡೋದಿದೆ. ಹೀಗೆ ಇದೆಲ್ಲ ಹೋಗ್ತಾಯಿದೆ. ಅದು ಏನಾಯಿತು, ನಿನ್ನೆವರೆಗೂ ನಿನ್ನ ಕಣಿಗೆ
ಗುರುಗಳೇ, ಸಾಂಗ್ಗಳು ನಿಮ್ದು ರಂಗನಾಯಕದಲ್ಲಿ ನಾನು ಕೇಳಿರೋ ಪ್ರಕಾರ, ಅಂದರೆ ನಾನು ಕೇಳಿಸಿದ್ದೀರಲ್ಲ, ಗ್ರಾಫ್ ಇದೆ ಗುರು. ಈಗ ಇದಾಯ್ತು, ಇದು ಕನ್ನಡ ಸಾಂಗು, ಅದೊಂಥರ ಅದು ಕರೆಕ್ಟಾಗಿದೆ. ಅದು 14ನೇ ತಾರೀಕೇ ಬಿಡ್ಬೇಕಾಯ್ತು, ಗೊತ್ತಿಲ್ಲ ಅದು ನಿಮ್ದೇನೋ ಐಡಿಯಾ ಇರುತ್ತೆ. ಎನ್ನ ಮನದರಿಸಿ ನಿನ್ನ ಮನೆ ಕಾಯುವಾಗ,
<laughs> ನಿಜ
ವೆಡ್ಡಿಂಗ್ ವೆಡ್ಡಿಂಗ್
ಇಲ್ಲ,
ಅಲ್ಲ, ವೆಲ್ಡಿಂಗ್ ವೆಲ್ಡಿಂಗ್ ಅಂದರೆ ವೆಡ್ಡಿಂಗ್ ಅಂತವಳೆ.
ಇದರಲ್ಲಿ ಗುರುಗಳೇ ರಂಗ, ಇದು ನಮ್ದು ಗಾಳಿ ತಂಗಾಳಿಲಿ ವಾಟಾಳ್ ನಾಗರಾಜು ಬರ್ತಾರೆ.
ಏ ಸತ್ತೋಗ್ಬಿಟ್ಟ ಕಣೋ.
ಹೆಂಗ್ ವಾಟಾಳ್ ನಾಗರಾಜು? ಯಾರು ಗುರುಗಳೇ ಹುಡುಗ?
ಶೆಟ್ರು ಅಂತ ಒಬ್ರು ನನ್ನ ಆತ್ಮೀಯರು, ಅವರು ಆ್ಯಕ್ಟ್ ಮಾಡ್ಸೋಕೆ ಕರ್ಸ್ಬಿಟ್ಟೆ. ನೋಡಿದ್ರೆ ಅವ್ರು ಹಂಗೆ ಕಾಣ್ತಾರೆ.
ಯಾಕಂದ್ರೆ ನಮ್ಮ ಟೀಮಲ್ಲಿ ನಾನು ನೋಡಿಲ್ಲ ಅವ್ರನ್ನ ಯಾವತ್ತೂ.
ಶೂಟಿಂಗಲ್ಲಿ ಅವ್ರನ್ನ ಕರ್ಸಿದ್ದಾಯ್ತು, ಒಂದು ಶಾಟ್ ಅಷ್ಟೇ. ನಾನು ಇವ್ರಿಗೆ ಫೋನ್ ಮಾಡಿದೆ, ವಾಟಾಳ್ ನಾಗರಾಜ್ ಸರ್ಗೆ, ಸರ್ ಮಾಡ್ಕೊಟ್ಬಿಡಿ ಇದೊಂದು ಅಂತ. ಅವರೇ ಸಿನಿಮಾ ಮಾಡ್ತೀರಂತೆ, ಅವ್ರ ಹೆಸರಲ್ಲಿ ಒಂದು ಸಿನಿಮಾ ಆಗ್ತಿದೆಯಂತೆ, ಈಗೆಲ್ಲೂ ಕಾಣಿಸ್ಕೊಳ್ಳೋದು ಬೇಡ ಅಂತಿದ್ದೀನಿ ಗುರು ಅಂತಂದರು. ಆಯ್ತು ಸರ್, ಆಯ್ತು ಆಯ್ತು. ಯಾಕಂದ್ರೆ ಅವ್ರ ಬಗ್ಗೆ ಗೌರವ ಇದೆ ನನಗೆ. ಯಾಕಂದ್ರೆ ಕನ್ನಡದ ಹೋರಾಟ ಮಾಡಿದವರು ವಿಧಾನಸೌಧ ಬುರ್ಕ ಹಾಕೊಂಡು ಹೋಗ್ಬಿಟ್ಟಿದ್ರು ಅವ್ರು ಅನ್ಸಿ, ಕನ್ನಡದ ಪರ ಅದು ಗೊತ್ತಲ್ಲ ಅದು.
ಗೊತ್ತು.
ಸೊ ಹೀಗಾಗಿ ಅವ್ರದ್ದು ಇತ್ತು, ಅದೇ ಥರ ಸದ್ರೂಪ ಇಟ್ಕೊಂಡು ಮಾಡೋಣ ಅಂತೇಳಿ ನೋಡ್ತು ಸಿಗದ ಬಂದು ಮಾಡಿಕೊಟ್ರು. ಆಮೇಲೆ ಆತ ತೀರ್ಕೊಂಡೇ ಬಿಟ್ಟ.
ಆಮೇಲೆ ನಮ್ಮ ಸೀನಿಯರ್ಸ್ ಎಲ್ಲ ಬರ್ತಾರೆ, ನಮ್ಮ ಬಾಸ್ಗಳು, ಅಣ್ಣ ಅವ್ರು ಬರ್ತಾರೆ, ವಿಷ್ಣು ಸಾರ್ ಬರ್ತಾರೆ, ಅಂಬರೀಷ್ ಅಣ್ಣ ಬರ್ತಾರೆ.
ಹಾಂ, ಜ್ಞಾನಪೀಠ, ಓ ಇವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.